ಎಲ್ರದ್ದು ಪರಿಶ್ರಮನೇ ಇವತ್ತು ಈ ಸಿನಿಮಾ ಏನಾಗಿದೆ, ಹಾಗೆ ಅವಾರ್ಡ್ ತಗೊಳ್ಳೋಕ್ಕೂ ಕೂಡ ಕಾರಣ ಆಗಿರೋದು.
Thank you.
ನಮಗೆ ಸಿಕ್ಕಿರುವ Lotus ನ ಎಲ್ರಿಗೂ
Congratulation. Silver lotus ನಮಗೂ ಸಿಕ್ಕಿದೆ, ನಾವು ಅದನ್ನ ಸ್ವಲ್ಪ ಎಲ್ಲ ಶೇರ್ ಮಾಡ್ತಾ ಇದ್ದೀವಿ. ಎಲ್ಲ ಆಕ್ಚುಲಿ ನ್ಯಾಷನಲ್ ಅವಾರ್ಡ್ ನಮಗ್ ಬಂದಿದೆ, ಸಿಲ್ವರ್ ಲೋಟಸ್ ಬಂದಿದೆ.
ಹಲೋ, ಹಾಂಪ್ಪ. ಹಾಂ, ಹೇಳಿ. ಒಂದು ಇಂಟರ್ವ್ಯೂಗೆ ಬಂದಿದ್ದೆ.
ಹಲೋ.
ಒಂದು ಇಂಟರ್ವ್ಯೂಗೆ ಬಂದಿದ್ದೆ.
So national award, seventy first national award Kandilu ಮೂವಿಗೆ ಬಂದಿದ್ದು ತುಂಬಾ ಖುಷಿ ಇದೆ.
ಒಂದು ಇಂಟರ್ವ್ಯೂಗೆ ಬಂದಿದ್ದೆ, ಇಂಟರ್ವ್ಯೂ ಇಂಟರ್ವ್ಯೂ ಬರ್ತೀನಿ.
ಹತ್ರನಾ?
ಹಾ.
ಇಲ್ಲ, ಆಮೇಲೆ ಮಾಡ್ತೀನಿ ರೀ ಪಾಪ.
ಓಕೆ, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲರಿಗೂ, ಆರ್ಟಿಸ್ಟು, ಪ್ರೆಸ್ ಕೂಡ.
ಹಾಂ, ಏನು?
ಸೆವೆಂಟಿ ಫಸ್ಟ್ ನ್ಯಾಷನಲ್ ಅವಾರ್ಡ್ ನಮ್ಗೆ ಅನೌನ್ಸ್ ಆದಾಗ ನಿಜವಾಗ್ಲೂ ಒಂದ್ಸಲ ಹೌದಾ ಅಲ್ವಾ ಅನ್ನೋ ಥರ ಇತ್ತು ನಮಗೆ.
ಹಾಂ. ಹಾಂ.
ಯಾಕಂದರೆ ಅನ್ಕೊಂಡಿರ್ಲಿಲ್ಲ ನ್ಯಾಷನಲ್ ಅವಾರ್ಡ್ ಬರುತ್ತೆ ಅಂತ ಕೂಡ.
ಹಾಂ.
ತುಂಬ ತುಂಬ ಖುಷಿ ಆಯಿತು.
ಹೌದಾ?
ಇವಾಗ ಅದೇ ನ್ಯಾಷನಲ್ ಅವಾರ್ಡ್ನ ನಾವು ನಮ್ಗೆ ಬಂದಿರೋದ್ರನ್ನ ಸ್ವಲ್ಪ ನಮ್ಮ ಟೀಮ್ ಜೊತೆ ನಾವು ಶೇರ್ ಮಾಡ್ಕೊತಾ ಇದ್ದೀವಿ.
ಸರಿ, ಆಯಿತು, ಮಾಡ್ತೀನಿ ಮತ್ತೆ ನಿಮಗೆ.
Because ನಾನು always believe in team work. ಒಂದು ಮೂವಿ ಆಗಲಿ, ಏನೇ ಕೆಲಸ ಆಗಲಿ, ಪ್ರತಿಯೊಬ್ಬರು ಸೇರಿದಾಗ್ಲೇ ಅದು ಪರ್ಫೆಕ್ಟಾಗಿ ಬರೋದು. ಆ್ಯಂಡ್ ನಮ್ಮ ಟೀಮಲ್ಲಂತೂ ಎಲ್ಲರೂ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಅದು ಸ್ಟಾರ್ಟಿಂಗಿಂದ ನಾವು ಸ್ಟೋರಿ ರೆಡಿ ಮಾಡುವಾಗಿಂದ ಹಿಡಿದು ಪೋಸ್ಟ್ ಪ್ರೊಡಕ್ಷನ್ ಆಗಿ ಎಂಡ್ ಆಗಿ ತನಕ, ಅದು ಇದಾಗೋ ತನಕ ಎಲ್ಲರ ಜೊತೆಗೆ ನಿಂತಿದ್ದಾರೆ. ಅದನ್ನ ಯಾವಾಗಲೂ ನೆನ್ಸ್ಕೊಂತೀನಿ. ನಾವು ತಗೊಳ್ತಿದ್ವಿ, ಅಲ್ಲಿ ಹೋಗಿ ನಾವಿಬ್ರು ತಗೊಂಡಿರ್ಬೋದು, ಬಟ್ ಎಲ್ಲರಿಗೂ ಸೇರಿದ್ದದು ಎಲ್ಲ ತುಂಬ ನೆನೆಸ್ಕೊಂಡ್ವಿ ಅಲ್ಲಿ. ಸೊ ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಅಂತ ಅನ್ಕೋಬೋದು ಅವರಿಗೆ. ಅದನ್ನು ನಾವು ಕೊಡೋದಕ್ಕೆ ಇವಾಗ ಇಷ್ಟಪಡ್ತಾ ಇದ್ದೀವಿ. Thank you.
Thank you ma'am. ಹಾಗೆ ಈಗ ಮುಂದೆ ಈ ಚಿತ್ರದ ಸಂಗೀತ ಸಂಯೋಜಕರಾಗಿರುವಂತಹ ಸುರೇಶ್ ಸರ್ನ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀನಿ. Sir please. ಮುಂದೆ
ಗ್ರೇಟ್ ಮ್ಯಾನ್. ನಮ್ಮ ಜೊತೆ ಫುಲ್ ಟೈಮ್ ಹದಿನೈದು ದಿವಸ ಇದ್ರು ಇವರು.
ಮುಂದೆ ಚಿ-
ಫಸ್ಟ್ ಡೈರೆಕ್ಷನ್ ರಂಗಪ್ರವೇಶ ಅಂತ ಸುಮಾ ನಗರ್ಕರ್ ಮ್ಯಾಮ್ ಅದ್ರಲ್ಲಿ ಮೇನ್ ರೋಲ್ ಮಾಡಿದ್ರು. ಫಸ್ಟ್ ಡೈರೆಕ್ಷನ್ ಅದೇನೆ. ಸೆಕೆಂಡ್ ಕಂದಿಲು, ಸೆಕೆಂಡ್ ಮೂವಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಬಟ್ ಸೆವೆನ್ ಏಟ್ ಇಯರ್ಸ್ ತುಂಬಾ ಕಲ್ತಿದ್ದೀನಿ, ಸ್ಟ್ರಗಲು ಇದೆ. ಯಾಕಂದ್ರೆ ಫಸ್ಟ್ ಎಲ್ರಿಗೂ ಇರುತ್ತೆ ಮೊದಲೇ, ಎಷ್ಟೋ ಜನಕ್ಕೆ ಡೆಬ್ಯೂನಲ್ಲೇ ಬಂದಿರುತ್ತೆ ನ್ಯಾಷನಲ್ ಅವಾರ್ಡ್ ಆಗಲಿ, ಒಳ್ಳೊಳ್ಳೆ ಅಚೀವ್ಮೆಂಟ್ ಡೆಬ್ಯೂನಲ್ಲೇ ಬರುತ್ತೆ. ತುಂಬ ಜನಕ್ಕೆ ತುಂಬಾ ಟ್ರೈ ಮಾಡಬೇಕು. ನಾವು ಅವಾಗಿಂದನೂ ಒಂದು ಒಂದು ಹೊಸ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಅವಾರ್ಡು ಅಥವಾ ಫಿಲಿಮ್ ಸೆಲೆಕ್ಷನ್ ಅಂತ ಹೋಗಲ್ಲ, ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಬೇಕು ಅಂತಾನೆ ಸ್ಟಾರ್ಟ್ ಮಾಡಿದ್ದು. ಇವಾಗಲೂ ಕೂಡ ಅಷ್ಟೇ, ಒಂದು ಮೂವಿ ಮಾಡಬೇಕಾದ್ರೆ ಚೆನ್ನಾಗಿ ಮಾಡೋಣ, ಒಳ್ಳೆ ಮೂವಿ ಮಾಡೋಣ ಅಂತಾನೆ ನಾವು ಮಾಡ್ತೀವಿ. ರಿಸಲ್ಟ್ ಆಮೇಲೆ ಅದು ಫಸ್ಟೇ ನಮ್ಗೆ ಯಾವುದು ಏನೂ ಗೊತ್ತಾಗೋದಿಲ್ಲ.
ಎಲ್ಲ ಟೀಮ್ ವರ್ಕಲ್ಲಿ ಬಿಲೀವ್ ಮಾಡೋಳು ನಾನು. ಆ್ಯಂಡ್ ಮೂವಿ ಇಂಡಸ್ಟ್ರಿಗೆ ಹೇಗೆ ಬಂದೆ ಅಂತ ಎಲ್ರದ್ದೊಂದು ಕ್ವೆಶನ್ ಇರುತ್ತೆ, ಅಥವಾ ನೀವು ಆಮೇಲೆ ಕ್ವೆಶನ್ ಮಾಡ್ತೀರಾ ಅಥವಾ ನಾನೇ ಇವಾಗ ಎಲ್ಲ ಆನ್ಸರ್ ಮಾಡಬೇಕಾ ನಂಗೆ ಗೊತ್ತಿಲ್ಲ ಯಾವ ಥರ ಅಂತ. ಆ್ಯಕ್ಚುಲಿ ಪ್ರಕಾಶ್ ಕಾರ್ಯಪ್ಪ ನಮ್ಮ ಹಸ್ಬೆಂಡ್ ಅವರು, ಅವರು ಫಸ್ಟು ಇದ್ದಿದ್ದು ಮೂವಿ ಅಂದರೆ ಸೀರಿಯಲ್ಸಲ್ಲಿ ಏ ಟಿ ರಘು ಅವ್ರ ಅಂಡರ್ ಅವರು ಅವರ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಆವಾಗ ನಾನು ಅವ್ರ ಜೊತೆ ಶೂಟಿಂಗ್ ಅದು ಇದು ನೋಡೋಕೆ ಹೋಗ್ತಾ ಇದ್ದೆ ಅಷ್ಟೇ. ಅವರೇ ನನಗೆ ನನ್ನ ಪ್ರೊಡಕ್ಷನ್ಗೂ ಅವರೇನೆ ನನ್ನನ್ನು ಪ್ರೊಡಕ್ಷನ್ ಮಾಡು ಅಂತ ಇದು ಮಾಡಿದ್ದು. ಅವರೇ ನಾನು ಮಾಡಿದ ಮೂವಿಗಳಿಗೆ ಅವ್ರು ಡೈರೆಕ್ಷನ್ ಮಾಡಿದ್ದಾರೆ ಪ್ರೊಡಕ್ಷನಲ್ಲಿ. ಅವ್ರ ಜೊತೆ ನಾನು ಶೂಟಿಂಗ್ ಟೈಮಲ್ಲೆಲ್ಲ ಹೋಗ್ತಿದ್ದೆ, ಏನು ನಡೆಯುತ್ತೆ ಹೇಗೆ ನಡೆಯುತ್ತೆ ಈ ಥರದ್ದೆಲ್ಲ ತಿಳ್ಕೊತಾ ಇದ್ದೆ. ಡೈರೆಕ್ಷನ್ ಬಗ್ಗೆ ಆ ಥರ ಏನು ಐಡಿಯಾ ಇರಲಿಲ್ಲ, ಬರಬೇಕು ಲೈನಿಗೆ ಆ ಥರದ್ದೇನು ಇರಲಿಲ್ಲ. ಅದು ನೋಡ್ತಾ ನೋಡ್ತಾ ಮತ್ತು ಡಿಸ್ಕಸ್ ಮಾಡ್ತಿದ್ವಿ, ತುಂಬ ಡಿಸ್ಕಷನ್ ನಡೀತಾ ಇತ್ತು ಮನೆಯಲ್ಲಿ. ನಾನು ಮೂವಿ ಡೈರೆಕ್ಷನ್ ಇಲ್ಲ ಅಂದ್ರೂ ತುಂಬ ಅವ್ರು ಮಾಡೋ ಡೈರೆಕ್ಷನ್ ಬಗ್ಗೆ, ಅವ್ರ ಸ್ಟೋರಿ ಬಗ್ಗೆ, ಯಾವುದೇ ಮೂವಿ ಇದ್ರು ನಾವು ತುಂಬ ಓಪನ್ ಆಗಿ ಡಿಸ್ಕಷನ್ ಮಾಡ್ತೀವಿ. ಒಂದು ವಿಷಯ ಏನಂದರೆ, ನಾನು ಇರೋದು ಮಡಿಕೇರಿ ಆದರೂ ವರ್ಕಿಂಗ್ ಬೆಂಗಳೂರು, ವಿಧಾನಪುರ ವರ್ಕ್ ಮಾಡ್ತಾ ಇದ್ದೀನಿ. ಟ್ವೆಂಟಿ ಇಯರ್ಸಿಂದ ಒಂದೇ ಕಂಪ್ನಿ, ಅಕೌಂಟ್ಸ್ ಮ್ಯಾನೇಜರು, ಆಡಿಟಿಂಗ್ ಮಾಡ್ತೀನಿ. ನಾವು ಜರ್ನಿ ಇರುತ್ತೆ, ಒನ್ ವೀಕ್ ಬೆಂಗಳೂರಲ್ಲಿ ಇರ್ತೀನಿ, ಬಾಕಿ ಕೂರ್ಗ್. ಹೋಗೋ ಬರುವಾಗೆಲ್ಲ ನಮ್ದು ಏನು ಫೈವ್ ಸಿಕ್ಸ್ ಅವರ್ ಜರ್ನಿನಲ್ಲಿ ಮೂವಿ ಬಗ್ಗೆನೇ ಡಿಸ್ಕಷನ್ಸ್ ಇರುತ್ತೆ. ಯಾವ ಮೂವಿ ಹೇಗಾಯಿತು ಏನಾಯಿತು, ಒಳ್ಳೊಳ್ಳೆ ಮೂವಿ ಬಗ್ಗೆ ಡಿಸ್ಕಷನ್ ಇರುತ್ತೆ, ನಮ್ದೇನೋ ಸ್ಟೋರಿ ಇದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಇರುತ್ತೆ, ಈ ಥರ ನಡೀತಾ ಇರುತ್ತೆ. ಇವರ ಒಂದು ಸಪೋರ್ಟಿಂದಲೇ ನಾನು ಇವತ್ತು ಇಂಡಸ್ಟ್ರಿಗೆ ಬಂದು ಈ ಲೆವೆಲಿಗೆ ನಿಂತಿರೋದು ಕೂಡ. ಆಮೇಲೆ ಪ್ರೊಡಕ್ಷನ್ ಆದಮೇಲೆ ಡೈರೆಕ್ಷನ್ ಕೂಡ ಅಷ್ಟೇ. ನನಗೆ ಡೈರೆಕ್ಷನ್ ಅಂದರೆ ನಂಗೆ ಗೊತ್ತು ಅದು ತುಂಬ ರೆಸ್ಪಾನ್ಸಿಬಿಲಿಟಿ ಜಾಬ್ ಅಂತ. ಹಾಗಾಗ್ಬಿಟ್ಟು ಸ್ವಲ್ಪ ಹೆದರಿದ್ದು ಕೂಡ ಇದೆ. ಬಟ್ ರಂಗಪ್ರವೇಶ ಟೈಮಲ್ಲಿ ಅವರು ನಂಗೆ ಹೇಳಿದರು, ನೀನು ಮಾಡು ಅಂತ ಹೇಳಿ. ಒಂದು ಮಾತು ಹೇಳಿದರು, ಇದೇ ನಿಲ್ಲಿಸ್ಬಿಡ್ಬೇಡ, ಇದು ಫಸ್ಟ್ ನಿಜಾನೇ ನಿಂದು, ಬಟ್ ಇದ್ರಲ್ಲಿ ನಿಲ್ಲಿಸ್ಬೇಡ ನೀನು, ನಿಂಗೆ ತುಂಬ ಇಂಟ್ರೆಸ್ಟ್ ಇದ್ದಂಗೆ ಒಂಥರ ಕ್ರಿಯೇಟಿವಿಟಿ ಇದೆ ನಿನ್ನಲ್ಲಿ, ಮೂವ್ ಮುಂದೆ ಮಾಡ್ಕೊಂಡು ಹೋಗು, ನಿಲ್ಲಿಸ್ಬೇಡ ಅಂತ ಒಂದು ಮಾತು ಹೇಳಿದರು ಲಾಸ್ಟ್ ಎಂಡಲ್ಲಿ ಅವರು. ಈಗ ಅದು ನೆನೆಸ್ಕೊಂತೀನಿ ನಾನು, ಅವ್ರ ಮಾತು ನನಗೆ ಒಂಥರ ಮೋಟಿವೇಶನ್ ಥರ ಅನಿಸಿದ್ದು ನಿಜನೇ, ಇಲ್ಲ ನಾನು ನಿಲ್ಲಿಸಬಾರ್ದು, ಮುಂದೆ ಮಾಡಬೇಕು ಅಂತ ಕೂಡ. Because busy life ಇದೆ ನಂದು, ಮನೆ, ಮಕ್ಕಳು, ಆಫೀಸು, ಇದ್ರ ಮಧ್ಯ ಮೂವಿ ಅಂದಾಗ not A easy, easy ಇಲ್ಲ, ತುಂಬ ಟೈಮ್ ತುಂಬ ಬೇಕಾಗುತ್ತೆ, ಜರ್ನಿಗಳು ತುಂಬಾ ಇದಿದೆ. ಇದು ನನ್ನ ಮೂವಿ ಜರ್ನಿ. ಆದರೆ ಇನ್ನು ಇವಾಗ ಕಂದೀಲು ವಿಷಯಕ್ಕೆ ಬಂದರೆ, ಕಂದೀಲು ನಿಜವಾಗ್ಲೂ ತುಂಬ ತುಂಬ ಖುಷಿಯ ಒಂದು ವಿಚಾರ ಅದು. ಕಂದೀಲು ಕತೆ ಸೆಲೆಕ್ಷನ್ ಆಗಿದ್ದು ನಮ್ಮ ನಾಗೇಶ್ ಸರ್ದು. ನಾಗೇಶ್ ಸರ್ ನನಗೆ ನಂಗೆ ರಂಗಪ್ರವೇಶ ಸೆಟ್ಟಲ್ಲಿ ಮೀಟ್ ಆಗಿದ್ದು ನಾವು. ಅವ್ರದ್ದು ಅನಾಮಿಕಾ ಅಂತ ಕಥಾ ಸಂಕಲನದಲ್ಲಿ ಹೆಣ ಅಂತ ಒಂದು ಕತೆ ಇತ್ತು, ಅದು ನೋಡಿ ಇಷ್ಟ ಆಯಿತು. ಆ್ಯಕ್ಚುಲಿ ಅವ್ರ ಪಾಪ ಅದನ್ನು ಅವರು ಇದು ಮಾಡಬೇಕು ಅಂತಲೇ ಇಟ್ಕೊಂಡಿದ್ದು, ತುಂಬ ವರ್ಷದಿಂದ ಅವರು ಟ್ರೈ ಮಾಡ್ತಾಯಿದ್ರು. ಮತ್ತು ನಾನು ಕೇಳಿದಾಗ ಅವರು ಓಕೆ ಮಾಡೋಣ ಮಾಡಿ ಅಂತ ಕೊಟ್ಟರು ಕೂಡ. ಆವಾಗಿಂದ ಸ್ಟಾರ್ಟ್ ಆಯಿತು ನಮ್ಮ ಆ್ಯಕ್ಚುಲಿ ಜರ್ನಿ. ಅದರಲ್ಲಿ ಕಂದೀಲು ಮೂವಿಗೆ ನೀವು ನಿಯರ್ ಬೈ ಒನ್ ಇಯರ್ ತೊಗೊಂಡಿದ್ದೀವಿ ನಾವು ಸ್ಕ್ರಿಪ್ಟ್ ರೆಡಿ ಮಾಡೋಕ್ಕೆ. ಒಂದೇನಾಗುತ್ತೆ ಅಂದರೆ, ಅವ್ರದ್ದು ಕತೆ ಇತ್ತು, ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಅದನ್ನು ಹಾಗೆ ತೊಗೊಂಡು ಇನ್ನು ಫಿಫ್ಟಿ ಪರ್ಸೆಂಟ್ ಫುಲ್ ಚೇಂಜ್ ಮಾಡಿ ನಾವು ಮೂವಿಗೆ ಹೆಂಗೆ ಬೇಕು ಮೂವಿದು ಇದನ್ನು ಮಾಡ್ಕೊಂಡಿದ್ವಿ. ಒಂದು ವರ್ಷ ಕೂಡ ನಾನು, ಪ್ರಕಾಶು, ಸ್ವಾಮಿ, ನಾಗೇಶ್ ಸರು ಒಂದು ವರ್ಷ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ, ಹಿಂಗ ಹಂಗ ಹಿಂಗ ಹಂಗ ಅನ್ಕೊಂಡು. ನಾನು ಅವಾಗ ಅನ್ಕೊಂಡು ಒಂದು ಮೂವಿಗೆ ಎಷ್ಟೊಂದು ಇದಾಗುತ್ತಲ್ವಾ ಅಂತ, ಒಂದು ಕರೆಕ್ಟಾಗಿ ಮೂವಿ ಬರಬೇಕು, ಒಂದು ಲೆವೆಲ್ಗೆ ರೀಚ್ ಆಗಬೇಕು ಅಂದರೆ ಅರ್ಜೆಂಟ್ ಅರ್ಜೆಂಟ್ ಅಥವಾ ಏನೋ ಒಂದು ಹೇಗೋ ಒಂದು ಅಂತ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಪ್ರತಿಯೊಂದು ಪರ್ಫೆಕ್ಟಾಗಿ ನಾವು ಫಸ್ಟೇ ಪ್ಲಾನ್ ಮಾಡಬೇಕಾಗುತ್ತೆ. ನನ್ನ ಒಂದು ಸ್ಟೈಲ್ ಏನಂದರೆ ಹಂಡ್ರೆಡ್ ಪರ್ಸೆಂಟ್ ಪೇಪರ್ ವರ್ಕ್ ಆದಮೇಲೆ ನಾನು ಶೂಟಿಂಗ್ ಹೋಗೋದು. ಆ ಥರದ್ದು ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ಬೇಕು, ಇದು ಎಲ್ಲ ಓಕೆ ಅಂತ ಪ್ರತಿಯೊಂದು ಪೇಪರ್ನಲ್ಲಿ ಬರಬೇಕು. ಡೈಲಾಗ್ಸ್ ಇರ್ಬೋದು, ಅದಕ್ಕಿರೋ ಮೆಟೀರಿಯಲ್ಸ್ ಇರ್ಬೋದು, ಜಾಗ ಎಲ್ಲಾನು. ನನಗೆ ಆ ವಿಷಯದಲ್ಲಿ ನನಗೆ ತುಂಬ ಏನಂದರೆ ನಾಗೇಶ್ ಸರ್, ಸ್ವಾಮಿ ಸರ್, ಅದು ಜಾಗ ಹುಡುಕೋದು, ಏರಿಯಾ ಯಾವ ಜಾಗದಲ್ಲಿ ಶೂಟ್ ಆಗಬೇಕು ಅನ್ನೋದಿರಲಿ, ಆರ್ಟಿಸ್ಟ್ ವಿಷಯದಲ್ಲಿರಲಿ, ಎಲ್ಲದರಲ್ಲೂ ತುಂಬ ಕೋಪರೇಟ್ ಮಾಡಿ ನನ್ನ ಟೀಮ್. ನಾನು ನಿಜವಾಗ್ಲೂ ಹೇಳ್ತೀನಿ, ಇವತ್ತಿಲ್ಲಿ ಬಂದು ನ್ಯಾಷನಲ್ ಅವಾರ್ಡ್ ತಗೊಂಡು ನಿಮ್ಮ ಮುಂದೆ ಇವತ್ತೆಲ್ಲ ಹಿಂಗೆ ಪ್ರೆಸ್ ಮೀಟ್ ಕರೆದು ಕೂತಿದ್ದೀನಿ ಅಂದರೆ ಪೂರ್ತಿ ಟೀಮ್ ವರ್ಕ್ ಇದೆ ಇದರಲ್ಲಿ.
ನ್ಯಾಷನಲ್ ಅವಾರ್ಡ್ ವಿಷಯದಲ್ಲಿ ಇವತ್ತು ಮುಂದೆ ಕೂತಿದ್ದೀವಿ. ನೀವೇನು ಪ್ರಶ್ನೆ ಕೇಳ್ತೀರಾ ಅನ್ನುವಂಥದ್ದೇ ಒಂದು ಭಯ ದೊಡ್ಡದಾಗಿದೆ. ನಾನು ನಾವಿಬ್ಬರು ಟೂ ತೌಸಂಡ್ ಸಿಕ್ಸ್ಟೀನಿಂದ ಸಿನಿಮಾ ರಂಗಕ್ಕೆ ಬಂದ್ವಿ. ಆ, ನಾನು ಅದಕ್ಕಿಂತ ಮೊದಲು ನಾನು ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ ತುಂಬ ಅಟೆಂಡ್ ಮಾಡ್ತಾಯಿದ್ದೆ. ನನ್ನ ಟೇಸ್ಟ್ ಬಂದು ಫೆಸ್ಟಿವಲ್ ಸಿನಿಮಾ ಮಾಡೋ ಟೇಸ್ಟ್ ನಂದು. ಆ, ನಾನು ಡೈರೆಕ್ಟರ್ ಆದಾಗ ಇವ್ರು ಪ್ರೊಡ್ಯೂಸರ್ ಆಗ್ತಾರೆ, ಇವ್ರು ಪ್ರೊಡ್ಯೂಸರ್ ಆದಾಗ ನಾನು ಡೈರೆಕ್ಟರ್ ಆಗ್ತೀನಿ. ಹ್ಮ್, ಕತೆಗಳು ಇಬ್ಬರು ಸೇರಿ ಚರ್ಚೆ ಮಾಡ್ತೀವಿ. ಇವ್ರು ಮಾತಾಡಿದ್ದಾರೆ. ನಮಗೆ ಒಂದು ಫೈವ್ ಅವರ್ಸ್ ಮಡಿಕೇರಿಯಿಂದ ಬೆಂಗಳೂರು, ಬೆಂಗಳೂರಿಂದ ಮಡಿಕೇರಿಗೆ ಹೋದಾಗ ನಮ್ಗೆ ಏನಾದರೂ ಒಂದು ಥರ್ಡ್ ತಗೊಂಡೆ ಅಂದರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಹೋಗ್ತೀವಿ. ಎಲ್ಲೋ ಒಂದು ಕಡೆ ಕಚ್ಕೊಳ್ತದೆ, ಪುನಃ ಮರೆ ಆಗುತ್ತೆ, ಪುನಃ ಬರುತ್ತೆ, ಏನೋ ಒಂದು ಶುರು ಮಾಡ್ಕೊಳ್ತೀವಿ. ನಾವು ಇದ್ರವರೆಗೆ ಇಬ್ಬರು ಸೇರಿಕೊಂಡು ಒಂದು ಹದಿನೆಂಟು ಸಿನಿಮಾ ಮಾಡಿದ್ದೀವಿ, ಆ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ನನ್ನ ಎಲ್ಲ ಬಹುತೇಕ ಸಿನಿಮಾಗಳು ಇಂಟರ್ನ್ಯಾಷನಲ್ ಫೆಸ್ಟಿವಲಲ್ಲಿ ಸೆಲೆಕ್ಷನ್ ಆದಂಥ ಸಿನಿಮಾಗಳು. ಇಲ್ಲಿ ನನ್ನನ್ನು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಡೈರೆಕ್ಟರ್ ಅಂತಲೇ ಕರೀತಾರೆ ಸುಮಾರಿಗೆ ಬೆಂಗಳೂರಲ್ಲಿ. ಆ, ನಾನು ಆರ್ಟ್ ಮೂವಿ ಮಾಡ್ತೀನಿ. ನಾನು ಆರ್ಟ್ ಮೂವಿ ಮೇಲೆ ತುಂಬ ಜಾಸ್ತಿ ನಂಬಿಕೆ ಇಡ್ತೀನಿ. ನಾನು ex service man, army retired ಆಗಿ ಟೂ ತೌಸಂಡ್ ಬಂದ ಮೇಲೆ ನಾನು ಇದೊಂದು ಪ್ಯಾಷನೆಟ್ ಆಗಿ ನಮ್ಮ ಕೊಡಗು ಜನಾಂಗಕ್ಕೆ, ಕೊಡಗು ಕೊಡವರಿಗೆ, ಅವು ಅಂದರೆ ನಮ್ಮಲ್ಲಿ ಆಗೋದೇ ತುಂಬ ಕಮ್ಮಿ ಸಿನಿಮಾಗಳು. ನಾನು ಪ್ಯಾಷನೆಟ್ ಆಗಿ ನನ್ನ ಕೊಡವ ಭಾಷೆಯ ಸಿನಿಮಾಗಳನ್ನು ನಾನು ಮಾಡೋಕ್ಕೆ ತೊಡಗಿದ್ದೆ. ಆರು ಸಿನಿಮಾ ಮಾಡಿದ್ದೀನಿ. ಮೂವತ್ತ ಅಂದರೆ ಐವತ್ತ ಮೂರು ವರ್ಷದ ಹಿಸ್ಟ್ರಿಯಲ್ಲಿ, ಕ ಕೊಡವ ಇಂಡಸ್ಟ್ರಿಯ ಹಿಸ್ಟ್ರಿಯಲ್ಲಿ ಮೂವತ್ತ ಒಂದು ಸಿನಿಮಾ ಆಗಿದೆ. ಅದರಲ್ಲಿ ನಾವು ಇಬ್ಬರು ಸೇರಿಕೊಂಡು ಆರು ಸಿನಿಮಾ, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀವಿ ನಾವು. ಈ ಸಿನಿಮಾ ಕತೆ ಏನೋ ತುಂಬ ನಮಗೆ ಖುಷಿ ಆಯಿತು. ಕಾರಣ ಏನಂದರೆ ನನ್ನ ಎಲ್ಲ ಸಿನಿಮಾಗಳಲ್ಲಿ ಫಸ್ಟಿಗೆ ಹೆಣ ಬೀಳುತ್ತೆ, ಆಮೇಲೆ ಶುರು ಆಗುತ್ತೆ ಕತೆ. ಅದೇ ಥರ ಇವರು ಕತೆ ಹೆಣ ಅಂತ ಹೆಣ ಅಂತ ಹೇಳಿದಾಗ ನಾನು ಟಕ್ಕಂತ ಕಶಕಂತ ತಗೊಂಡೆ. ಯಾಕಂದರೆ ನನ್ನ ಇದು ಇದೆಯಪ್ಪ, ಕತೆ ಶುರು ಆಗೋದೇ ಒಬ್ಬ ಸತ್ತ ಮೇಲೆ. ಇಲ್ಲದಿದ್ದರೆ ಬ ಫುಲ್ಲು ಎಳೆದು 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 ಲಾಸ್ಟಿಗೆ ಸಾಯ್ತಾನೆ ಅಂದರೆ ಸರಿ ಆಗಲ್ಲ. ಫಸ್ಟಿಗೆ ಹೆಣ ಬೀಳಬೇಕು, ಆಮೇಲೆ ಕತೆ ಹೋಗಬೇಕು ಅಂತೇಳಿ ಆ ಥರ ಕತೆ ತಗೊಂಡು ಅದನ್ನು ತುಂಬ ನಾವು ಚೇಂಜ್ ಮಾಡಿದ್ವಿ. ಬೇರೆಯವ್ರ ಹತ್ರ ಇತ್ತು ಅದು, ಪಾಪ ಅವ್ರು ಇಸ್ಕೊಂಡು ಹೋಗಿದ್ರು ಬೇರೆಯವರೊಬ್ಬರು, ನಾನು ಜಬರ್ದಸ್ತಿ ಮಾಡ್ಕೊಂಡು ಇಸ್ಕೊಂಡೆ. ಕತೆ ನಿಜವಾಗಲೂ ತುಂಬ ಅದು ಆ, ಆ, ನಾವು ಚೇಂಜ್ ಮಾಡಿರ್ಬೋದು. ಅದರಲ್ಲೂ ಅವ್ರ ಹೆಣ ಹೆಣ ಅಂದರೆ ವ್ಯವಸ್ಥೆಯ ಬಗ್ಗೆ ಅವ್ರು ಬರೆದಿದ್ರು. ವ್ಯವಸ್ಥೆ, ಈ ಈಗಿನ ಸಮಾಜದ ವ್ಯವಸ್ಥೆಯ ಬಗ್ಗೆ ಬರೆದಿದ್ರು. ನಾವು ಇದನ್ನ ವ್ಯವಸ್ಥೆ ಜೊತೆ ಬೇರೆ ಇನ್ನೆರಡು ಟ್ರ್ಯಾಕ್ ಹಾಕಿದಾಗ ತ್ರೀ ಟ್ರ್ಯಾಕಲ್ಲಿ ಸಿನಿಮಾ ಹೋಯಿತು.
ಆಮೇಲೆ ಶುರುವಾಯ್ತು ನಮಗೆ ಆರ್ಟಿಸ್ಟ್ಗಳು. ಆರ್ಟಿಸ್ಟ್ಗಳು ನಮಗೆ ಹೇಗೆ ಅಂದರೆ, ಈ ಸೀಬಂದ ಪಾತ್ರ ಇದ್ದಾರಲ್ಲ, ಅದೊಬ್ಬ ಗ- ಒಬ್ಬ ಗಂಜಾ ಕುಡಿದು ಹ್ಯಾಂಗ್ ಓವರ್ ಇದ್ದ ಥರ ಫೇಸ್ ಬೇಕಾಗಿತ್ತು. ಅಂದರೆ ನಟನೆ ಆ ಥರ ಮಾಡೋರು. ನಾವು ಎಲ್ಲ ನೋಡಿದಾಗ ತುಂಬ ಜನ ರಿಜೆಕ್ಟ್ ಆಗಿ ಕಾಂತಾರದಲ್ಲಿ ಅವರು ಒಂದು ಮಾಡ್ತಾರೆ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ಮೇಲೆ ತಲೆಯಲ್ಲಿ ಇಟ್ಕೊಂಡು ನಾವು ಮಾಡಿದ್ವಿ. ಪರ್ಫೆಕ್ಟಾಗಿ ಮಾಡಿದ್ದಾರೆ. ಭಾಷೆಯ ಕೊರತೆ ಇದ್ರೂ ಇವರು ಈ ರಾಮನಗರ ಸೈಡ್ ಭಾಷೆಯನ್ನು ತುಂಬ ಚೆನ್ನಾಗಿ ಅವರು ನಟನೆಯ ಜೊತೆಗೆ ಅವರು ಜೋಡಿಸ್ಕೊಂಡಿದ್ದಾರೆ. ಮತ್ತು ಮೇಡಮ್.
ತುಂಬ ಖುಷಿ ಕೊಟ್ಟಿದೆ. ನಮ್ಮ ಅನ್ನದಾತರು ಪ್ರಕಾಶ್ ಸರ್ ಆಗಲಿ, ನಮ್ಮ ಬಾಸ್ ಅಂತ ನಾನು ಡೈರೆಕ್ಟ್ರನ್ನ ಮೇಡಮ್ ಅಂತ ಯಾವತ್ತು ಕರೆದಿಲ್ಲ, ಬಾಸ್ ಅಂತಲೇ ಕರೆಯೋದು ನಾನು. ಅವರು ಅಷ್ಟೇ ಸಿನಿಮಾ ಮಾಡೋಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ ನಮಗೆ. ಹೇಗೆ ಬರಬೇಕು ಅನ್ನೋದೇ ಒಂದು ವರ್ಷ ನಾವು ಅದನ್ನು ಸ್ಕ್ರಿಪ್ಟ್ ಇಟ್ಕೊಂಡು ಒದ್ದಾಡಿದ್ದೀವಿ. ಸೆಟ್ ಆಗಲಿ, ಇಲ್ಲಾಂದರೆ ಒಂದು ಪ್ರತಿಯೊಂದು ಒಂದು ಕ್ಯಾರೆಕ್ಟರ್ ಕಾಸ್ಟ್ಯೂಮ್ ಆಗಲಿ, ಒಂದೊಂದು ಪಾತ್ರ ಹೇಗಿರಬೇಕು. ಆಮೇಲೆ ಆ ಜನ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕ್ಲೈಮ್ಯಾಕ್ಸಲ್ಲಿ ಒಂದು ಜಾತ್ರೆ ಇದೆ. ಆಲ್ಮೋಸ್ಟ್ ಎಲ್ಲ ಚೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು, ಚೀಟ್ ಮಾಡ್ದಂಗೆ ನಾವು ನಾವೇ ಸೆಟ್ ಹಾಕಿ ಆ ಜಾತ್ರೆ ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರಿಗೂ thanks. ನನ್ನ ತುಂಬ ಮಾತಾಡೋಕ್ಕೆ ಬರೋಲ್ಲ ನನಗೆ, ಕ್ಯಾಮ್ರೆಯಿಂದ ಕೆಲಸ ಮಾಡೋದು ಮಾತ್ರ ಗೊತ್ತು ನನಗೆ. ದಿವಸ ಅನ್ನೋಕ್ಕಿಂತ ಕಾಲ್ ಶೀಟ್ ಜಾಸ್ತಿ ಆಗಿದೆ, ಡೇ ಕಮ್ಮಿ ಆಗಿದೆ. ಒಂದು ಡೇ ಅಂದರೆ ಒಂದು ಇಪ್ಪತ್ತು ದಿನ ಆಗಿರ್ಬೋದು, ಕಾಲ್ ಶೀಟ್ ಜಾಸ್ತಿ ಆಗಿದೆ.
ನೈಟ್ ಅಂದರೆ ನಮ್ದೇನಂದ್ರೆ ಬೆಳಿಗ್ಗೆನೆ ಸ್ಟಾರ್ಟ್ ಮಾಡಿ ರಾತ್ರಿ ಎಂಟು ಹನ್ನೊಂದು ಗಂಟೆ ತನಕನೂ ಕೆಲವು ಸಲ ಶೂಟ್ ಮಾಡಿದಿರುತ್ತೆ, ಹತ್ತು ಗಂಟೆ ತನಕನೂ ಶೂಟ್ ಮಾಡಿದಿರುತ್ತೆ, ಆ ಥರ ನಮ್ಮದು.
ಎಲ್ರಿಗೂ ನಮಸ್ಕಾರ. ಬೇಸಿಕಲಿ ನಾನು ಮ್ಯೂಸಿಕ್ ಮಾಡಬೇಕಾದಾಗ ಆದಷ್ಟು ಜಾಸ್ತಿ ಮ್ಯೂಸಿಕ್ಕು ಆ್ಯಡ್ ಮಾಡಿ ಕೊಟ್ಬಿಡೋಣ, ಅವ್ರಿಗೆ ಎಷ್ಟು ಬೇಕು ಆಮೇಲೆ ಕಮ್ಮಿ ಮಾಡ್ಬೋದು ಅಂಥೇಳಿ ನಾನೇನು ಮಾಡ್ತೀನಿ, ಜಾಸ್ತಿ ಮ್ಯೂಸಿಕ್ ಕೊಡ್ತೀನಿ. ಒಂದ್ಸಲಿ ಮ್ಯೂಸಿಕ್ ಆನ್ ಮಾಡ್ತಾನೆ, ಇಲ್ಲ ಒಂಚೂರು ಕಮ್ಮಿ ಮಾಡಿ, ಇಲ್ಲ ಒಂಚೂರು ಕಮ್ಮಿ ಮಾಡಿ, ಹಾಗೆ ಅದನ್ನು ಫೈನ್ ಟ್ಯೂನ್ ಮಾಡಿ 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 ಅವ್ರಿಗೆ ಏನು ಬೇಕೋ ಅದನ್ನು ತಗೊಂಡ್ರು. ಹಾಗಾಗಿ ಆ, ಒಂದು ಖುಷಿ ಆಯಿತು. ನಂದು ಇಪ್ಪತ್ತೇಳು ಫಿಲಮ್ ಆಗಿದೆ. ಆ, ಅಷ್ಟು ಫಿಲಮಲ್ಲಿ ಇದು ಮೊದಲೇ ಫಿಲಮ್ ನನಗೆ ನ್ಯಾಷನಲ್ ಅವಾರ್ಡ್ ಬಂದಿರೋ ಫಿಲಮ್ಗೆ ನಾನು ಮ್ಯೂಸಿಕ್ ಮಾಡಿರೋದು. ಹಾಗಾಗಿ ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ, ಮುಖ್ಯವಾಗಿ ಸ್ವಾಮಿ ಅವರಿಗೆ ಮತ್ತು ನಾಗೇಶ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಂದು ಮತ್ತು ನಮ್ಮ ಕ್ಯಾಮ್ರಾಮನ್ ಸ್ವಾಮಿ ಅವ್ರದ್ದು ಸುಮಾರು ಒಂದು ಹತ್ತರ ಹತ್ತರ ಮೇಲೆ ಫಿಲಮ್ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವರೇ ಮೂಲ ಕಾರಣ ಈ ಫಿಲಮ್ಗೆ ನಾನು ಮ್ಯೂಸಿಕ್ ಮಾಡೋದಕ್ಕೆ. ಅದು ತುಂಬ ಖುಷಿ ಆಗುತ್ತೆ. ಆ, ಮತ್ತೆ ಈ ಥರ ಒಂದು ಅವಕಾಶ ಸಿಗ್ತಾ ಇರಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತಾ, ಆ, ಇಲ್ಲಿ ಬಂದಂಥ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಪ್ರಶಸ್ತಿ ಪಡೆದಂಥ ಚಿತ್ರದಲ್ಲಿ ಅಭಿನಯಿಸಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಭಾಳ ಖುಷಿ ಆಗುತ್ತೆ. ಆ, ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಆ್ಯಕ್ಚುಲಿ ಮಹಿಳಾ ನಿರ್ದೇಶಕರು ಭಾಳ ಕಡಿಮೆ, ಆದರೆ ಅವರ ಸಾಧನೆ ತುಂಬ ಜಾಸ್ತಿ ಇದೆ. ಇವಾಗ ಯಶೋಧ ಮೇಡಮ್ ಅವರು ಇರ್ಬೋದು, ಆ, ಪ್ರೇಮಾ ಕಾರಂತ್ ಅವ್ರ ಬಗ್ಗೆ ಹೇಳಿದ್ರು, ಕವಿತಾ ಲಂಕೇಶ್ ಅವ್ರ ಬಗ್ಗೆ ಹೇಳಿದ್ರು. ಅಂದರೆ ನನಗೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಾನು ಕವಿತಾ ಲಂಕೇಶ್ ಅವ್ರ ದೇವಿಯಲ್ಲಿ ಕೂಡ ಒಂದು ಪಾ- ಸಣ್ಣ ಪಾತ್ರ ಮಾಡಿದ್ದೆ. ಸೊ ಎರಡು ರಾಷ್ಟ್ರ ಪ್ರಶಸ್ತಿಗಳು ಬಂದಿರುವಂಥ ಸಿನಿಮಾಲ್ಲಿ ನಾನು ಅಭಿನಯಿಸಿದ್ದೀನಿ, ಎರಡು ಮಹಿಳಾ ನಿರ್ದೇಶಕಿಯರು.
ಆ್ಯಂಡ್ ಅದೇ ಮಹಿಳಾ ನಿರ್ದೇಶಕರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ತುಂಬ ಕಡಿಮೆ ಜನ ಕನ್ನಡದಲ್ಲಿ ನಿರ್ದೇಶಕರಿದ್ದಾರೆ, ಬಟ್ ಸಾಧನೆ ಜಾಸ್ತಿ. ಆ, ಹಾಗೆ ರೂಪಾ ರಾವ್ ಅಂತ ಇನ್ನೊಬ್ರು ಇದ್ದಾರೆ, ಅವರು ನ್ಯೂಯಾರ್ಕ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಅವ್ರಿಗೂ ಪ್ರಶಸ್ತಿ ಬಂದಿದೆ. ಆದರೆ ನಮ್ಮದು ನಾವು ಅಂದರೆ ಏನು ಪುರುಷ ನಿರ್ದೇಶಕರು ತುಂಬ ಇದ್ದೀವಿ, ಪ್ರಶಸ್ತಿಗಳು ಅವ್ರ ಜೊತೆ ಕಂಪೇರ್ ಮಾಡಿದಾಗ ಸ್ಟ್ಯಾಟಿಸ್ಟಿಕಲಿ ನಾವು ಆ್ಯಕ್ಚುಲಿ ಕಡಿಮೆ ಅಂತ ಅನಿಸುತ್ತೆ. ಏನಿಲ್ಲ. Yeah, thank you.
Thank you sir.
Percentage wise.
ನಮಸ್ತೆ ಎಲ್ಲರಿಗೂ. ಸೆವೆಂಟಿ ಫಸ್ಟ್ ನ್ಯಾಷನಲ್ ಅವಾರ್ಡ್ ಸಿಕ್ಕಿದ್ದು ತುಂಬಾ ಖುಷಿ ಆಗ್ತಾ ಉಂಟು, ಪ್ರೌಡ್ ಫೀಲ್ ಆಗ್ತಾ ಉಂಟು. ಫಸ್ಟ್ ಆಫ್ ಆಲ್ ನಾನು ನನ್ನ ಪೇರೆಂಟ್ಸ್ಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ಅವರ ಎಫರ್ಟಿಂದನೇ ನಾನು ಈ ಫೀಲ್ಡ್ಗೆ ಬರೋಕ್ಕೆ ಆಗಿದ್ದು. ಸೊ ನನಗೆ ಅಲ್ಲಿ ಕನ್ನಡ ತುಂಬಾ ಕಷ್ಟ ಇತ್ತು, ಅಲ್ಲಿದ್ದು ಲ್ಯಾಂಗ್ವೇಜ್ ಪ್ರೊನೌನ್ಸಿಯೇಷನ್ ತುಂಬಾ ಕಷ್ಟ ಇತ್ತು. ಆದರೆ ಯಶೋಧ ಆಂಟಿ ತುಂಬಾ ಎಂಕರೇಜ್ ಮಾಡಿದ್ರು, "You can do it, come on" ಅಂತ. ಸೊ ಹಾಗೆ ಹಿಂಗೆ ಕನ್ನಡ ಎಲ್ಲ ಸ್ವಲ್ಪ ಈಸಿ ಆಯಿತು. ಮತ್ತು ಪ್ರಕಾಶ್ ಅಂಕಲ್, ನನಗೆ ಟೆನ್ಷನ್ ಆಗುವಾಗ, ಕ ಲ್ಯಾಂಗ್ವೇಜಲ್ಲಿ ಟೆನ್ಷನ್ ಆಗುವಾಗ ಅವ್ರು ಚಾಕ್ಲೇಟ್ ಎಲ್ಲ ತೊಗೊಂಬಂದು ಕೊಡ್ತಾಯಿದ್ರು. So thank you so much. ಮತ್ತು.
ಭಾಳ ಹೆಮ್ಮೆ ತರುವಂಥ ವಿಚಾರ. ಮುಖ್ಯವಾಗಿ ಒಬ್ಬ ಮಹಿಳಾ ನಿರ್ದೇಶಕಿ ತಾನು ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ ಅನ್ನೋ ಥರ ಈ ಸಿನಿಮಾವನ್ನು ನಿರ್ದೇಶನ ಮಾಡಿರುವಂಥದ್ದು. ಆ, ಹೇಳಿ ಕೇಳಿ ಈಗಲೂ ಕೂಡ ಪುರುಷ ಪ್ರಧಾನ ಸಮಾಜನೇ. ಇಲ್ಲಿ ಒಬ್ಬ ಮಹಿಳೆ ಸಾಧನೆ ಮಾಡೋದಕ್ಕೆ ಆ, ಬಹುಶಃ ಬೇರೊಬ್ಬರಿಗೆ ಸ್ಫೂರ್ತಿಯಾಗಿರೋದು ಯಶೋಧ ಮೇಡಮ್ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ನನಗೆ ಈ ಸಿನಿಮಾದಲ್ಲಿ ಒಬ್ಬ ಎಮ್ ಎಲ್ ಎ ಕ್ಯಾರೆಕ್ಟ್ರು ಆಗಿ ಅವಕಾಶ ಕೊಟ್ಟಿದ್ದು ನಮ್ಮ ಸ್ವಾಮಿ ಸಾರು. ನಾನೊಬ್ಬ ಹವ್ಯಾಸಿ ಕಲಾವಿದ, ಇದು ಬಹುಶಃ ಮೂರನೇ ಚಿತ್ರ ನಂದು. ಅಂಥ ಅವಕಾಶ ಅವಕಾಶ ಕೊಟ್ಟಿದ್ದು ಮತ್ತು ಈ ಚ- ಇಂಥ ಒಂದು ಚಿತ್ರದಲ್ಲಿ ನಾನು ಪಾತ್ರ ಮಾಡಿದ್ದು ನನ್ನ ಪುಣ್ಯ ಅಂತ ನಾನಾದರೂ ಭಾವಿಸ್ತೇನೆ. ಇಂಥ ಚಿತ್ರಗಳು ಇನ್ನಷ್ಟು ಬರಬೇಕು. ಒಂದು ಚಲನಚಿತ್ರ ರಂಗ ಅಂತ ಹೇಳಿದ್ರೆ ಅದೊಂದು ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಸ- ಈ ಸ- ಇದು ಅದು. ಅಂಥ ಕಡೆ ಒಂದು ಒಳ್ಳೆ ಮೆಸೇಜನ್ನು ಸಮಾಜಕ್ಕೆ ಕೊಡುವಂಥದ್ದು ನಿಜಕ್ಕೂ ಒಂದು ಪುಣ್ಯದ ಕೆಲಸ. ಆ ಕೆಲಸಗಳು ಇನ್ನಷ್ಟು ಯಶೋಧ ಮೇಡಮ್ ಮತ್ತು ಅವರ ತಂಡದಿಂದ ಬರಲಿ, ನಮ್ಮ ಕನ್ನಡದಕ್ಕೆ ಒಂದು ಆಸ್ತಿ ಆಗಲಿ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ವನಿತಾ ರಾಜೇಶ್. ನಾನು ಮೂಲತಃ ರಂಗಭೂಮಿ ಕಲಾವಿದೆ. ಸುಮಾರು ಇಪ್ಪತ್ತೇಳು ಸಿನಿಮಾಗಳಲ್ಲಿ ನಾನು ನಟಿಸಿದ್ದೀನಿ. ಅದರಲ್ಲಿ ಹದಿನೈದರಿಂದ ಹದಿನಾರು ಸಿನಿಮಾ ಎಲ್ಲ ಆ, ಪ್ರಯೋಗಾತ್ಮಕ ಸಿನಿಮಾ, ಕಲಾತ್ಮಕ ಸಿನಿಮಾಗಳಲ್ಲಿ ನಾನು ಅಭಿನಯಿಸಿರೋದು. ಎಲ್ಲ ಸಿನಿಮಾ ಫೆಸ್ಟಿವಲಲ್ಲಿ ಹೋದಾಗ ರಾಷ್ಟ್ರ ಪ್ರಶ ರಾಷ್ಟ್ರೀಯ ಸಿನಿಮಾ ಚಲನಚಿತ್ರೋತ್ಸವದಲ್ಲಿ ನಮ್ಮ ಸಿನಿಮಾಗೆ ಪ್ರಶಸ್ತಿ ಬಂತು, ಅಂತಾರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು ಎಲ್ಲ ಹೇಳೋರು. ಆದರೆ ಕಂದಿಲಿಗೆ ರಾಷ್ಟ್ರ ಪ್ರಶಸ್ತಿ ಬಂತು ಅಂದಾಗ ನನ್ನ ಮನೆಯ ವಾತಾವರಣ ಸದ್ಯಕ್ಕೆ ಖುಷಿ ಪಡೋ ಹಂತದಲ್ಲಿ ಇರಲಿಲ್ಲ. ಆದರೆ ನನಗಿದು ಖುಷಿ ಆಗ್ತಾ ಇದೆ, ಆದರೆ ಅದನ್ನು ಹೇಳ್ಕೊಳಕ್ಕಾಗ್ತಾ ಇಲ್ಲ ನನಗೆ. ಈ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಹೆಂಗೆ ಹೇಳೋದು, ಮನೆಯಲ್ಲಿ ಮಾವನವ್ರ ಆರೋಗ್ಯ ಸರಿ ಇಲ್ಲ, ಏನಪ್ಪ ಹೆಂಗಪ್ಪ ಅನ್ನೋ.
ಹೇಳಜ್ಜಿ. ಅಲ್ಲೇ ಕೂತಿದ್ದೀನಿ ಹಾಂ, ಇಲ್ಲ ಇಲ್ಲ,
ಈಗಲೂ ಕೂಡ ನಮ್ಮ ಮಾವ ಆಸ್ಪತ್ರೆಯಲ್ಲಿದ್ದಾರೆ, ಯಾವ ಕ್ಷಣಕ್ಕೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ.
ಆಮೇಲೆ ಮಾಡ್ತೀನಿ.
ಆದರೂ ಎಲ್ಲರ ಖುಷಿ ಜೊತೆಲಿ ನಾನು ಇರಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದೀನಿ.
ನಾನು ಮುಂದೆ ಸ್ಟೇಜ್ ಮೇಲೆ ಕೂತೈತೆ. ಹ್ಞೂ ಹ್ಞೂ ಕಟ್ ಮಾಡು ಒಂದು
ಭಾಳಷ್ಟು ಇಲ್ಲಿ ತನಕ ಮಾಡಿರೋ ಸಿನಿಮಾಗಳು ಎಲ್ಲವೂ ನಾನು ಆಯ್ಕೆ ಮಾಡ್ಕೊಂಡಿದ್ದು ಅಥವಾ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಂತಹ ಅನ್ನದಾತರು ಸ್ವಾಮಿ ಸರ್ ಅಂತವ್ರು ಇರಬಹುದು, ನಾಗೇಶ್ ಸರ್, ಮೂಲ ಹಿರಿಯೂರು ರಾಘವೇಂದ್ರ ಅವ್ರನ್ನ ನಾನು ತುಂಬ ನೆನಪು ಮಾಡ್ಕೋತೀನಿ.
ಕಟ್ ಮಾಡಜ್ಜಿ.
ಈ ಥರ ಕಥೆಗಳಿದ್ದಾಗ ಪಾತ್ರ ಕೇಳಿದ ತಕ್ಷಣ ಏ ಇಲ್ಲ, ಅಮೃತ ರಾಜೇಶ್ ಇದ್ದಾಳೆ, ವನಿತಾ ಇದ್ದಾಳೆ, ಈ ಪಾತ್ರಕ್ಕೆ ಹಾಗೆ ಸೂಟ್ ಆಗ್ಬೋದು ಅಂತ ತುಂಬ ನನ್ನನ್ನು ಈ ಫೀಲ್ಡಲ್ಲಿ ಅವಕಾಶಗಳನ್ನ ಕೊಡಿಸ್ತಾ ಬಂದಿರೋವಂಥವ್ರು, ನನ್ನ ಬೆನ್ನೆಲುಬಾಗಿ ನಿಂತಂಥವ್ರು, ಅವರನ್ನೆಲ್ಲ ನಾನು ಈ ಕ್ಷಣದಲ್ಲಿ ನೆನೆಸ್ಕೋತೀನಿ. ರಮೇಶ್ ಬಾಬು ಅವರು ಇಲ್ಲಿ ನಮಗೆ ಅನ್ನದಾತರು, ಅಂದರೆ ಅನ್ನವನ್ನು ಹಿಂಗೆ ಹಿಡ್ಕೊಂಡು ಹೋದ ತಕ್ಷಣ ಅಣ್ಣ ಹಸುವು ಅಂದ ತಕ್ಷಣ ಬಾರಮ್ಮ ಅಂತ ಹೇಳಿ ಮೂರ್ತಣ್ಣ, ಇವ್ರುಗಳ ಜೊತೆ ಎಲ್ಲ ನಾನು ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಪ್ರಶಸ್ತಿಗಳು ಬರೋ ಸಿನಿಮಾಗಳಲ್ಲೇ ಆ್ಯಕ್ಟ್ ಮಾಡಿದ್ದೀನಿ, ಆದರೆ ನನಗೆ ಎಲ್ಲೂ ಒಂದು ಗುರುತು ಅನ್ನೋದು ಸಿಕ್ಕಿರಲಿಲ್ಲ. ಈ ಹನುಮಿ ಅನ್ನೋ ಪಾತ್ರದಿಂದ ರಾಷ್ಟ್ರ ಮಟ್ಟದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ನನಗೆ ಈ ಸಿನಿಮಾದ ಸ್ಕ್ರಿಪ್ಟ್ ಕೊಟ್ಟ ತಕ್ಷಣ ಬೇರೆ ಏನನ್ನೂ ತಲೆಯಲ್ಲಿ ಇಟ್ಕೋಬೇಡಿ, ಬರೀ ಪಾತ್ರ ಒಂದು ನೋಡ್ಕೊಳ್ಳಿ ಅಂತಂದ್ರು. ಆದರೆ ಆ ಪಾತ್ರ ಓದ್ತಾ ಓದ್ತಾ ಉಮಾಶ್ರೀ ಮೇಡಮ್ ನನಗೆ ತುಂಬ ತಲೆಗೆ ಬರ್ತಾ ಇರೋ. ಆ ಕ್ಷಣದಲ್ಲಿ ನಾನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೆ. ಎಷ್ಟೋ ಸರಿ ಅವ್ರ ಹತ್ರ ಅನ್ಕೋತಾ ಅಂದ್ ಹೇಳ್ತಾ ಇದ್ದೆ, ಮೇಡಮ್ ಈ ಪಾತ್ರ ಓದ್ತಾ ಇದ್ರೆ ನೀವೇ ತಲೆಗೆ ಬರ್ತೀರಿ, ಏ ಹಂಗೆ ಮಾಡಬೇಡ ಹಂಗೆ ಮಾಡಬೇಡ, ಪಾತ್ರ ನಾವು ಸುಮ್ಮನೆ ಹಾಗೆ ಓದು, ಯಾರ್ಯಾರನ್ನೋ ತಲೆಯಲ್ಲಿ ಇಟ್ಕೊಂಡು ಓದಬೇಡ ಅಂತ ಅವರು ತುಂಬ ಸರಿ ನನಗೆ ಹೇಳಿರೋರು. ಆ ಮಾತುಗಳನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಸೆಟ್ಟಿಗೆ ಹೋದ್ಮೇಲೆ ಆ ಸೆಟ್ಟಿನ ವಾತಾವರಣನೇ ಬೇರೆ ಆಗೋಗಿತ್ತು. ಆಮೇಲೆ ಆ ಸಂದರ್ಭದಲ್ಲಿ ನನಗೆ ಐದು ತಿಂಗಳು ನಾನು ಪ್ರೆಗ್ನೆಂಟ್ ಇದ್ದೆ ಆ ಸಮಯದಲ್ಲಿ. ನಂಗೆ ಹೇಳಿದಾಗ ಎರಡು ತಿಂಗಳು ಹೊಟ್ಟೆ ಕಾಣಲ್ಲ ಬಿಡು, ಹೆಂಗೋ ಮಾಡಿಬಿಡ್ಬೋದು ಅನ್ನೋದೊಂದು ಮನಸ್ಥಿತಿ ಇತ್ತು. ಆದರೆ ಅದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನನಗೊಂದು ಭಯ ಇತ್ತು, ಏನಪ್ಪ ಅಲ್ಲಿ ಅಂದರೆ ಆ ಸ್ಕ್ರಿಪ್ಟಲ್ಲಿ ಮೇಡಮ್ ಹೇಳ್ದಂಗೆ ಏನು ಪೇಜಿಗೆ ಬಂದ ಮೇಲೆ ನಾನು ಮುಂದೆ ಹೋಗ್ತಿದ್ದಿದ್ದು ಅಂತ ಪ್ರತಿಯೊಂದು ಬರೆದಿದ್ರು. ನಾನು ಕೂತ್ ಹೆಂಗೆ ಕೂತ್ಕೋಬೇಕು ಅನ್ನೋದು ಕೂಡ ಪೇಪರಲ್ಲಿ ಮೆನ್ಷನ್ ಆಗಿತ್ತು. ಅವಳು ಹೇಗೆ ಕೂತ್ಕೊಂಡು ಮುದ್ದೆ ತಿರುಗಿಸ್ತಾ ಇರ್ತಾಳೆ, ಯಾವ ರೀತಿನಲ್ಲಿ ಲೈಟ್ ಬರುತ್ತೆ ಹೋಗುತ್ತೆ, ಇದು ಇದೆಲ್ಲನೂ ಮೆನ್ಷನ್ ಆಗಿತ್ತು. ಅವಾಗ ಯೋಚನೆ ಮಾಡ್ತಾ ಇದ್ದೆ, ಹಿಂಗೆ ಕುಂತೆದ್ದೊಳ್ಬೇಕಾದ್ರೆ ಏನಾದರೂ ಆದರೆ ಮತ್ತೆ ಧೈರ್ಯ ತಗೊಂಡು ಏ ಏನಾಗಲ್ಲ, ನಾವು ಆರ್ಟಿಸ್ಟ್ ಆಗಿದ್ದವರು ಇದನ್ನೆಲ್ಲ ಯೋಚನೆ ಮಾಡಬಾರ್ದು ಅಂತ.
ಅದು ಎರಡು ಮೂರು ದಿನದಲ್ಲಿ ಇವ್ರಿಗೆ ಗೊತ್ತಾಗೋಗ್ಬಿಡ್ತು. ಅವ್ರು ಕಾನ್ಷಿಯಸ್ ಆಗೋದ್ರು, ಅರೆ ಪ್ರೆಗ್ನೆಂಟ್ ಅಂತ ಲೇಡಿ ಇವ್ರಿಗೆ ಹೆಂಗೆ ಮಾಡಿಸೋದು? ನಾನು ಅವ್ರಿಗೆ ಹೇಳಿದೆ, ಏನೂ ತಲೆ ಕೆಡಿಸ್ಕೋಬೇಡಿ ಸರ್, ನಾನು ಅದನ್ನು ತಲೇಲಿ ಇಟ್ಕೊಂಡಿಲ್ಲ, ನಿಮ್ಗೆ ಏನು ಬೇಕು ಹೇಳಿ, ನಾನು ಅದನ್ನು ಮಾಡೋಕ್ಕೆ ತಯಾರಿದ್ದೀನಿ ಅಂತ. ಸೊ ಇವತ್ತಿನ ಈ ಖುಷಿಗೆ ನನ್ನ ತಂಡದವರು ಎಲ್ಲರೂ, ಜೊತೆಗೆ ನನ್ನ ಕುಟುಂಬ, ಇಲ್ಲಿ ಮೇಡಮ್ಗೆ ಹೇಗೆ ಪ್ರಕಾಶ್ ಸರ್ ಇದ್ದಾರೋ ಹಾಗೆ ನನ್ನ ಹಿಂದೆ ನನ್ನ ಗಂಡ ರಾಜೇಶ್ ಯಾವಾಗಲೂ ಇರ್ತಾರೆ, ಜೊತೆಗೆ ನನ್ನ ಮಕ್ಕಳು. ಬಂದ ತಕ್ಷಣ ಮೇಡಮ್ ಕೇಳಿದ್ರು, ನಮ್ಮ ರಾಷ್ಟ್ರ ಪ್ರಶಸ್ತಿ ತಂದ ಮಗು ಎಲ್ಲಿದೆ ಅಂತ. ಕರ್ಕೊಂಡು ಬಂದಿಲ್ಲ ಮೇಡಮ್ ಅಂತ. ಅವ್ನು ಕರ್ಕೊಂಡು ಬಂದರೆ ನಾನು ಇಲ್ಲಿ ಕುತ್ಕೊಳ್ಳೋಕೆ ಬಿಡಲ್ಲ, ಆ ರೀತಿ ಮಾಡ್ತಾನೆ. ತುಂಬ ಖುಷಿ ಆಗ್ತಿದೆ ಈ ವಿಚಾರಗಳನ್ನೆಲ್ಲ ನಿಮ್ಮ ಮುಂದೆ ಹಂಚ್ಕೊಂಡಿದ್ದಕ್ಕೆ. ಮತ್ತೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.
Thank you madam, ನಿಮಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ರಿಸ್ಕ್.
ಎಲ್ಲ ನನ್ನ ಮಾಧ್ಯಮ ಮಿತ್ರರವರಿಗೆ, ಮಾಧ್ಯಮ ಎಲ್ಲ ವರ್ಗದವರಿಗೆ, ಹಾಗೆ ಮುಖ್ಯವಾಗಿ ಇಡೀ ಕಂದಿಲು ಚಿತ್ರತಂಡ, ನಾವಿಲ್ಲಿದ್ದೀವಿ, ನಮ್ಮನ್ನು ನೀವು ನೋಡ್ತಾ ಇದ್ದೀರಿ. ಈ ಸಿನಿಮಾದ ಈ ಗೆಲುವಿಗೆ ನೀವು ಕೂಡ ಎಲ್ಲ ಕಾರಣ ಆಗಿದ್ದೀರಿ ತಂಡದವರು, ಮತ್ತೆಲ್ಲ ನನ್ನ ಅಭಿಮಾನಿ ದೇವರುಗಳು, ನಮ್ಮ ಅನ್ನದಾತ ಅನ್ನ ಬ್ರಹ್ಮ ಪ್ರಕಾಶ್ ಕಾರ್ಯಪ್ಪ ಸರ್ ನಿರ್ಮಾಪಕರು, ಚೆನ್ನಾಗಿ ಚಿಕ್ಕದಾಗಿ ಚೊಕ್ಕಟಾಗಿ ಕೆಲವೊಮ್ಮೆ ಪರ್ಸ್ನಲ್ಲಾಗಿ ಕರೆದು ಪ್ರಭಾಕರ್ ಸರ್ ಹೀಗಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ನಿರ್ದೇಶನ ನೀಡಿದಂಥ ನಮ್ಮ ಯಶೋಧ ಮೇಡಮ್, ಅದು ಹೇಳ್ತೀನಿ ಆಮೇಲೆ ಯಶೋಧ ಮೇಡಮ್ ಅವರು. ಹಾಗೆ ಬಹುಶಃ ನನಗೆ ಪಿ we are ಸ್ವಾಮಿಯವರು ನನಗೆ ಎಲ್ಲಿ ಗುರಿ ಇಟ್ಟರು ಅಂತ ಗೊತ್ತಿಲ್ಲ ನನಗೆ. ನಾನು ಆಲ್ರೆಡಿ ಕುಂದಾಪುರ ಉಡುಪಿ ರಿಷಬ್ ಶೆಟ್ಟಿ ಏರಿಯಾ ನಮ್ಮದು, ಅದೇ ಊರು. ಕಾಲ್ ಬಂತು ಪಿ ಆರ್ ಸ್ವಾಮಿಯವರು. ಪಿ ಆರ್ ಸ್ವಾಮಿಯವರ ನಾನು ಅವರ ಕ್ಯಾಮ್ರಾಮ್ಯಾನ್ ಸಿನಿಮಾ ನೋಡಿದ್ದೀನಿ, ಅವ್ರನ್ನ ನಾನು ಛಾಯಾಚಿತ್ರದಲ್ಲಿ ನೋಡಿದ್ದೀನಿ. ಆದರೆ ನನಗೆ ಅವರಿಗೆ ಎಲ್ಲೂ ಮುಖ ಪರಿಚಯ ಆಗಿದ್ದೆಲ್ಲೂ ಇರಲಿಲ್ಲ. ಆದರೆ ನನಗೆ ಗೊತ್ತು, ಇಂಥ ಅದ್ಭುತ ಒಬ್ಬ ಕ್ಯಾಮ್ರಾಮ್ಯಾನು ನನಗೆ ಕಾಲ್ ಮಾಡ್ತಾಯಿದ್ದಾರಲ್ಲ, ಏನು ಸಿನಿಮಾ ಇರ್ಬೋದು, ಅದೇನು ಕ್ಯಾಮ್ರಾಮ್ಯಾನ್ ಅಂತ ಕೇಳಲಿಕ್ಕೆ ಸಾಧ್ಯ ನನ್ನ ಮನಸ್ಸೊಳಗೆ ಬಂತು. ಆ ಪರವಾಗಿಲ್ಲ ಸರ್, ಯಾವಾಗ ಬರುತ್ತೆ ಮಾಡೋಣ ಅಂತ ಹೇಳಿದೆ, ಎಲ್ಲಿ ಬರ ಲೊಕೇಶನ್ ಬರುತ್ತೆ ಹಾಗೆ ಈಗ ಅಂತ. ಸರಿ ಓಕೆ ಅಂತ ಎಲ್ಲ ಆಯಿತು, ಎಲ್ಲ ಆಯಿತು. ಆಮೇಲೆ ನಡೆದ ಕಥೆನೇ ಬೇರೆ. ಅದೇನೋ ಶೂಟಿಂಗ್ ಅಂತ ಬರುವಾಗ ನಮ್ಮ ಕಥಾಗಾರರು ನನ್ನನ್ನು welcome ಮಾಡಿದರು, ಒಂದು ಟ್ಯಾಕ್ಸಿಯಿಂದ ಕರ್ಕೊಬರ್ತಾಯಿದ್ರು. ಹಾಗೆ ಇವರು ಹದಿನಾಲ್ಕು ವರ್ಷದ ಹಿಂದಿನ ಕಥೆ ಇತಿಹಾಸ ನನ್ನ ಮುಂದೆ ಬರ್ತಾ ಇದೆ. ಕಾರ್ನಲ್ಲಿ ಹೇಳ್ತಾ ಇದ್ದಾರೆ, ಸರ್ ಇದು ಹದಿನಾಲ್ಕು ವರ್ಷ ಆಯಿತು ಈ ಕತೆ ಬರೆದಿಟ್ಟು, ನಾನು ಇದಕ್ಕಿನ್ನೂ ಮೋಕ್ಷ ಸಿಕ್ಕಿಲ್ಲ, ನೋಡಬೇಕು, ನಾನೇ ಮಾಡಬೇಕು ಅಂತ ಇದ್ದೀನಿ, ಸಿನಿಮಾ ಅದು ಆಗಿಲ್ಲ ಹಾಗೀಗಂತ ಹೇಳಿದರು ಅವರು, ಪೀಠಿಕೆಗಳು ಕೇಳಿದರು. ಆದರೆ ಕತೆ ಹೇಳುವಾಗ ಮಾತ್ರ ನಾನು ಅವ್ರಿಗೆ ಒಂದು ಪ್ರಶ್ನೆ ಮಾಡಿದೆ ಸರಿಗೆ, ಅಲ್ಲೇ ಕಾರಿನಲ್ಲಿ, ಸರ್ ಈ ಪಾತ್ರ ಮಾಡ್ಲಿಕ್ಕೆ ನಾನು ಸಾಧ್ಯನಾ, ನನ್ನ ಹತ್ರ ಆಗತ್ತಾ ಈ ಪಾತ್ರ ಅನ್ನೋದು? ಯಾಕಂತ ಹೇಳಿದರೆ ನನಗೆ ಪ್ರಕಾಶ್ ಕಾರ್ಯಪ್ಪ ಸರ್ ಹೇಳಿಗೆ ನನ್ನ ಕಲಾತ್ಮಕ ಚಿತ್ರ ತುಂಬ ಇಷ್ಟ. ನಾನು ಮುಂಚಿನಲ್ಲೂ ಕಲಾತ್ಮಕ ಚಿತ್ರ ಗಿರೀಶ್ ಕಾಸರಳ್ಳಿ ಅವರ ಗುಲಾಬಿ ಟಾಕೀಸಿಂದ ನಾನು ಮಾಡ್ಕೊಂಡು ಬಂದವನು. ಇನ್ನೊಂದು ಅಂದರೆ ನನಗೆ ನನ್ನ ಯಾವುದೇ ಒಂದು ಸ್ವಂತಿಕೆಯಿಂದ ಹೇಳ್ತಾ ಇಲ್ಲ, ಕಲಾತ್ಮಕ ಚಿತ್ರಗಳು ನಾನು ಇಷ್ಟರವರೆಗೆ ನಟನೆ ಮಾಡಿದ ತುಂಬ ಸಿನಿಮಾಗಳಿರ್ಬೋದು, ನನಗಲ್ಲದಿದ್ದರೂ ಆ ಸಿನಿಮಾಗಳಿಗೆ ಎಲ್ಲ ಪ್ರಶಸ್ತಿಗಳು ಬಂದಿವೆ. ಕಾಂತಾರ ಸಮೇತ ಕೊನೆಯಲ್ಲಿ ಹೆಚ್ಚಿನ ಸಿನಿಮಾಗಳು, ಮೂಕಜ್ಜಿ ಕನಸುಗಳು ಅಥವಾ ಜಿ ನಮ್ಮ ಜಿ ವಿ ಸರ್ ಅವರದ್ದು ವೈಷ್ಣವಿ ಇರ್ಬೋದು, ಗಿರೀಶ್ ಕಾಸರಳ್ಳಿ ಅವರ ಗುಲಾಬಿ, ಪ್ರತಿಯೊಂದು ಬಿಡಿ ಎಲ್ಲೋ ಉಳಿದರು ಕಂಡಂತೆ ಇರ್ಬೋದು, ಪ್ರತಿ ಒಂದು ಸಿನಿಮಾಗಳು ಏನಾದರೂ ಪ್ರಶಸ್ತಿ, ಪಿಂಗಾರ ಇರ್ಬೋದು, ತುಂಬ ಸಿನಿಮಾಗಳಿವೆ, ಅವೆಲ್ಲ ಲಭಿಸಿವೆ. ನನ್ನ ಮನಸ್ಸೊಳಗೆ ಇನ್ನೊಂದು ಹೊಕ್ಕ ಪ್ರಶ್ನೆ ಅಂತ ಹೇಳಿದರೆ, ಈ ಕಲಾತ್ಮಕ ಚಿತ್ರ ಇಷ್ಟು ಇದೆ, ಈ ಸೀಬನ ಪಾತ್ರ ಮಾಡ್ಲಿಕ್ಕೆ ಸಾಧ್ಯನಾ? ನನಗೆ ಭಾಷೆ, ಸರ್ ಹೇಳಿದಾಗೆ ಭಾಷೆಯ ತೊಂದರೆ ಇದೆ. ನಾನು ಕುಂದಾಪುರದ ಕಡೆಯಲ್ಲಿ ನಿಮ್ಗೆ ಗೊತ್ತಿದೆ, ಹಾಯ್ ನಮಸ್ಕಾರ ಅಂತಾರೆ ಕುಂದಾಪುರ ಭಾಷೆಯಲ್ಲಿ. ನಮ್ದು ಆಡು ಭಾಷೆ, ಹಾಯ್ ನಮಸ್ಕಾರ, ಉಂಡ್ರಿಯಾ ತಿಂದ್ರಿಯಾ ಮನಿಕಂಡ್ರಿ ಏಕೆಂತಾರೆ ಒಂದು ಕುಂದಾಪುರ ಭಾಷೆ ನಮ್ಮ ರವಿ ಬಸ್ರೂರ್ನವರು ಹೇಳ್ದಂಗೆ. ಅದೇ ನಾವು ಸ್ವಲ್ಪ ಉಡುಪಿ ಬಂದರೆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಮತ್ತೆ ಮಾತಾಡೋದಿಲ್ವಾ, ಹಾಗೆ ಹೀಗೆ ಈಗ ಸೂಸ್ಪ್ರಮುಖ ಹಾಗೆ ಅದೇ ಥರ ಇದು ಇದು ಯಾಕೆ ಬರೋದು ನನಗೆ ಇಲ್ಲ ಅಂದರೆ ನೋಡಿದೆ. ಪ್ರಥಮ ದಿನ ಬಹುಶಃ ನಾಗೇಶ್ ಸರ್ ಅವರೆಲ್ಲ ನನ್ನ ಮುಖ ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ, ಮೇಡಮ್ ನೋಡಿದ್ದಾರೆ. ಪ್ರಥಮ ದಿನ ಶೂಟಿಂಗ್ನಲ್ಲಿ ಮನುಷ್ಯ ಮಾಡ್ತಾನೋ ಶೂಟಿಂಗು ಅನ್ನೋದು ಭಾವನೆ ಬಂತಲ್ಲ, ಯಾಕಂದರೆ ಆ ಥರ ಆ್ಯಕ್ಟಿಂಗ್ ಬಗ್ಗೆ ಹೇಳಿದ್ರು ಬಹುಶಃ ಮನಸ್ಸಿಗೆ ಭಾಷೆಯ ತೊಡಕಿತ್ತು ಏನೋ.